ಓಕೆ ಸರ್, ಮೊದಲನೇ ಸಿನಿಮಾ ಆದಮೇಲೆ ಮತ್ತೆ ಎರಡನೇ ಸಿನಿಮಾಕ್ಕೆ ಚಾನ್ಸ್ ಹೆಂಗೆ ಸಿಕ್ತು? ಅಂದರೆ ಫಾರ್ವರ್ಡ್ ನಾನು ಈ ಫೀಲ್ಡಲ್ಲಿ ಬೆಳಿತೀನಿ ಅಂತ ನಿಮಗೆ ಎರಡನೇ ಮೆಟ್ಲು ಅಂತ ಬಂದದ್ದು ಎಲ್ಲಿ?
ಸರ್, ನನಗೆ ಮೊದಲನೇ ದಿವಸನೇ ನನಗೆ ಆಸೆ ಆಗೋಯ್ತು, ಇಲ್ಲೇ ಬೆಳಿಬೇಕು, ನಾನು ಇಲ್ಲೇ ಏನೇ ಸಾಧನೆ ಮಾಡಬೇಕು ಅನ್ನೋ ಆಸೆ ಹುಟ್ಟಿತು ನನಗೆ. ಅದಕ್ಕೆ ತಕ್ಕಂತೆ ರಾಜಚಂದ್ರ ಅವ್ರಿಗೆ ನಾನು ತುಂಬ ಹತ್ತಿರ ಆಗೋದೆ. ನಾನು ಡೈರೆಕ್ಟ್ರು, ಪಾಪ ಅವರಿಲ್ಲ ಈಗ, ಕೊಲೆ ಆಗೋದ್ರು ಮದ್ರಾಸಲ್ಲಿ. ಕೊನೆಯ ದಿವಸ ಕೇಳಿದ್ರು, ಏಮಯ್ಯ ಮಡ್ರಾಸ್ಗೆ వచ్చేస్తావా నువ్వు ಅಂತೇಳಿ. ಹಾಂ ಸರ್ ಬರ್ತೀನಿ ಸಾರ್ ಹಾಂ ಅಂತೇಳಿ. ಅಲ್ಲೇ ಇರಬೇಕು ನೀನು, ಒಂದು ತಿಂಗಳು ಶೆಡ್ಯೂಲು, ಅಂಬರೀಷು ರಾಮಕೃಷ್ಣ ಎಲ್ಲ ಬರ್ತಾರೆ, ಬಂದ್ಬಿಡು. ಕುಣಿಗಲ್ ವಸಂತ್ ಅಂತಿದ್ರು, ಕುಣಿಗಲ್ ವಸಂತ್ ಅವರ ಅಸೋಸಿಯೇಟು, వచ్చేస్తాವ ಅಂದ. ಹಾಂ ಬರ್ತೀನಿ ಸಾರ್ ಅಂದರು. ಸಾರಾಗೋಯಿಂದು ಅಲ್ಲೇ ಪಕ್ಕದಲ್ಲಿದ್ದರು.
ಅಲ್ಲೂ ಅದೇ ಕೆಲಸನಾ?
ಹಾಂ, ಅಲ್ಲೂ ಕ್ಲಬ್ ಅಯ್ಯ. ನಾನು ಅಸೋಸಿಯೇಟ್ ಆಗಿದ್ದು ತುಂಬ ದಿನಗಳಾದಮೇಲೆ ಅಣ್ಣವ್ರ ಕಂಪ್ನಿಯಲ್ಲಿ ಬಂದಮೇಲೆ.
ಓಕೆ,
ಸರಿ, ಅಲ್ಲಿ ಮಡ್ರಾಸ್ಗೆ ಹೋದೆ. ಮಡ್ರಾಸಲ್ಲಿ 2 ಶೆಡ್ಯೂಲ್ ಆಯಿತು. ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ರಾಮಮೂರ್ತಿಯವರು ನನಗೆ ಹೇಳಿದರು, ರಾಜ್ಕುಮಾರ್ ಪಿಕ್ಚರ್ ಮಾಡ್ತೀರೇನ್ರಿ ನೀವು, ಅಣ್ಣವ್ರ ಸಿನಿಮಾ ಅಂತೇಳಿ. ನನಗೆ ಸ್ವರ್ಗ ನಮ್ಮ ಕೈಗೆ ಸಿಕ್ಕದಷ್ಟೇ ಆನಂದ ಆಗ್ಬಿಡ್ತೀವಿ. ಏನು ಸರ್ ಹೇಳ್ತಿದ್ದೀರಾ? ಯಾಕಂದರೆ ನಾನು ಅಣ್ಣವ್ರಿಗೂ ನೋಡಬೇಕು ಅನ್ನೋದೇ ನಮಗೆ ಒಂದು ಇದು.
ಅಚೀವ್ಮೆಂಟ್ ಅದು
ಹೌದು ಸರ್, ತುಂಬ ಕಷ್ಟಪಟ್ಟಿದ್ದೀನಿ ಬಿಡಿ ನೋಡಬೇಕಂದ್ರೇ.
ನೋಡಲಿಕ್ಕೆ
ಹೌದು, ನೋಡಲಿಕ್ಕೆ ತುಂಬ ಕಷ್ಟಪಡ್ತಾಯಿದ್ದೆ ನಾನು. ಅಂಥದ್ರಲ್ಲಿ ಒಂದೇ ಒಂದು ಸಣ್ಣ ಉದಾಹರಣೆ ಹೇಳ್ಬಿಟ್ಟು ಇಲ್ಲಿಗೆ ಬರ್ತೀನಿ ನಾನು. ಆ ಹಾವಿನ ಎಡೆ ಶೂಟಿಂಗ್ ನಡೀತಾ ಇತ್ತು ಪ್ಯಾಲೇಸಲ್ಲಿ, ಬೆಂಗಳೂರು ಪ್ಯಾಲೇಸಲ್ಲಿ.
ಬೆಂಗಳೂರು ಪ್ಯಾಲೇಸಲ್ಲಿ.
ನಾನು ಯಾವುದೋ ಒಂದು ಮೈನ್ ಗೇಟಲ್ಲಿ ಹೋದೆ, ಅಲ್ಲಿ ಬಿಡಲಿಲ್ಲ. ಆಗ ಶಿಲ್ಪ ಶ್ರೀನಿವಾಸ್ ಇವಾಗ ಏನು ಪ್ರೊಡ್ಯೂಸರ್ ಆಗಿದ್ದಾನೆ, ಅವನು ನಾನು ಕ್ಲೋಸ್ ಆದ್ವಿ ಈ ಹಾವಿನ ಎಡೆ ಟೈಮಲ್ಲಿ. ಅವನ ಅಭಿಮಾನಿ,
ಓಹೋ, ಅವರು ಆಗ ಅಭಿಮಾನಿಯಾಗಿ ಬಂದಿದ್ರ?
ಈಗ ದೊಡ್ಡ ಪ್ರೊಡ್ಯೂಸರು ಉಪೇಂದ್ರ ಪಿಕ್ಚರ್ ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ಮಾಡಿದ ವ್ಯಕ್ತಿ ಈಗ.
ಉಪೇಂದ್ರ
ಅವನು ನಾನು ಹೋಗೋ ಬರೋ ಫ್ರೆಂಡ್ ಆಗ್ಬಿಟ್ಟು ಒಂದೇ ದಿನದಲ್ಲಿ ಅಲ್ಲಿ. ಅವನು ಅಣ್ಣವ್ರು ನೋಡೋಕೆ ಬಂದು, ನಾನು ಅಣ್ಣವ್ರು ನೋಡೋಕೆ ಬಂದ್ವಿ. ಬಿಡಲೇ ಇಲ್ಲ ಸರ್. ಸರ್ ಈ ಗೇಟ್ ಇದ್ದಿದ್ದು ಇಲ್ಲಿಂದ ಇಡೀ ಇದೇ ಸುತ್ತಾಕೊಂಡು ನಡ್ಕೊಂಡೋಗಿ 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 ಇಡೀ ಎಷ್ಟು 400 ಎಕರೆ ಏನೋ ಇದೆಯಲ್ಲ, ಬಳ್ಳಾರಿ ರೋಡೆಲ್ಲ ಫುಲ್ ಸುತ್ತಾಕೊಂಡು ಬಂದು ಮತ್ತೆ ಇಲ್ಲಿಗೆ ಬಂದಿದ್ದೀವಿ, ಇದೇ ಗೇಟ್ಗೆ. ಬಿಡಲಿಲ್ಲ. ಕೊನೆಗೆ ನಾನು ಅವನು ಕಾಂಪೌಂಡ್ ಹತ್ಬಿಟ್ಟು ನುಗ್ಬಿಟ್ಟು ಒಳಗಡೆ ಹೋದ್ವಿ. ವಿಶ್ವನಾಥ್ ಅಂತ ಮೇಕಪ್ ಮ್ಯಾನು, ಅಣ್ಣ ಅವ್ರು ಅವಾಗ ತಾನೇ ಬ್ರೇಕ್ ಕೊಟ್ಟಿದ್ರು, ಮೀಸೆ ಎಲ್ಲ ತೆಗೆದಿದ್ರು. ಇವ್ರು ಬಿಡಲಿಲ್ಲ ವಿಶ್ವನಾಥ್. ನನಗೆ ಮೊದಲೇ ಕೋಪ ಜಾಸ್ತಿ, ನಿನ್ನ ನೋಡೋಕ್ಕೆ ಬಂದಿಲ್ಲ, ನಾನು ಅಣ್ಣ ಅವ್ರು ನೋಡೋಕ್ಕೆ ಬಂದರು, ಬರ ಈ ಕಡೆ ಅಂತ. ಅವ್ರು ಬಿಡ್ತಾ ಇರಲಿಲ್ಲ. ಅಣ್ಣ ಕೇಳಿಸ್ಕೊಂಬಿಟ್ರು, ಅಲ್ಲಿ ಕೂತ್ಕೊಂಡಿದ್ರೆ ಏನೇನು ಅಂತ ಹೇಳಿದ್ರು. ಅಣ್ಣ ಒಂದೇ ಒಂದು ಫೋಟೋ ಅಣ್ಣ, ನನಗೆ ತುಂಬ ದೂರದಿಂದ ಬಂದಿದ್ದೀನಿ ಹಾಗೆ ಅಂತ.
ಏಯ್ ಊಟ ಮಾಡ್ಕೊಂಬರ್ತಾರೆ ಇರೇ ಅಂತ ಇವ್ರು ಹೇಳ್ತಾಯಿದ್ರು. ಸೀದಾ ಎದ್ದು ಬಂದುಬಿಟ್ರು.
ಹೌದಾ?
ಬಂದುಬಿಟ್ಟು ಒಂದು ಫೋಟೋ ತೆಗೆಸ್ಕೊಂಡು ನಾನು ಅವನು ಶಿಲ್ಪ ನಾನು ಇಬ್ಬರು ಅದು ಅಷ್ಟು ಆ ಥರ ಎಲ್ಲ ಕಷ್ಟಪಡ್ತಾಯಿದ್ವಿ ನಾವು.
ಈಗ ಅವ್ರ ಸಿನಿಮಾಕ್ಕೆ ಕ್ಲ್ಯಾಪ್ ಮಾಡೋದು
ಅಂತೂ ಅದು ಬಿಟ್ಟು ಇನ್ನೂ ಸಂದರ್ಭ ಬಂದರೆ ಹೇಳ್ತೀನಿ ನಾನು, ತುಂಬಾ ಕಷ್ಟಪಟ್ಟಿದ್ದೀನಿ ಸರ್ ಅಣ್ಣ ಅವ್ರಿಗೋಸ್ಕರ ಅಲ್ಲ, ನಾನು ಅವ್ರನ್ನ ನೋಡಬೇಕು ಅಂತ.
ಅದೇ ಫಸ್ಟ್ ಮೀಟಾ?
ಅದೇ ಫಸ್ಟು, ಅದೇ ಫಸ್ಟು ಫೋಟೋ ತೆಗೆಸ್ಕೊಂಡಿದ್ದು ನಾನು ಅಣ್ಣ ಅವ್ರ ಹತ್ರ ಫೋಟೋ ತೆಗೆಸ್ಕೊಂಡಿದ್ದು ಅದೇ ನನಗೆ. ಅಂಥ ಮಹಾನುಭಾವನ ಜೊತೆ ನಾನು ಕ್ಲಾಪ್ ಬಾಯ್ ಅಂತ ಕೆಲಸ ಅಂದರೆ ರಾಮಮೂರ್ತಿಯವ್ರುಗಳು, ಸಾರ್ ನಿಮ್ಮ ಕಾಲಿಗೆ ಬಿದ್ದುಬಿಡ್ತೀನಿ, ತಮಾಷೆ ಮಾಡಿಬಿಡಿ ಹೇಳಿ ಸಾರ್ ಪ್ಲೀಸ್ ಅಂತ. ಏ ಇಲ್ಲಪ್ಪ, ನೀನು ಕೆಲಸ ಮಾಡ್ತೀನಿ ನಾಳೆ ಸೇರಿಸ್ತೀನಿ ಅಂತ. ಹ್ಞೂ ಸಾರ್ ಮಾಡ್ತೀನಿ ಅಂತೇಳಿ. ಏನು ಆನಂದ, ಮನೆಯೋಗೆಲ್ಲ ಹೇಳಿ ಅಣ್ಣವ್ರ ಹತ್ರ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ನಾನು ಹಾಗೆ ಹೇಗೆ ಅಂಥೇಳಿ ಅದು ಹೇಳ್ಕೊಳಕ್ಕಾಗಲ್ಲ ಸರ್. ಅದು ಇದಕ್ಕೆ ಉತ್ತರ ನಾನು ನೆಕ್ಸ್ಟ್ ಬಂದಾಗ ಹೇಳ್ತೀನಿ ನಾನು ಕತೆಗಳು. ಅಷ್ಟು ಶ್ರಮಪಟ್ಟವನು ಒಂಥರ ಪಕ್ಕದಲ್ಲೇ ನಿಂತ್ಕೊಳ್ಳೋಂಥ ಯೋಗ ಸರ್ ನನಗೆ.
ನಿಷ್ಕಲ್ಮಶ ಅಭಿಮಾನ ಇದು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ಫಸ್ಟ್ ಪಿಕ್ಚರ್ ಅಣ್ಣವ್ರ ಜೊತೆ ನನಗೆ. ಅದು ಆ ಟೈಮಲ್ಲಿ ಉಗಾದಿ ಹಬ್ಬ ಟೈಮು ಏನೋ ಗೊತ್ತಿಲ್ಲ, ಅದು ಮೊದಲನೇ ಕ್ಲಾಪ್ ಕೊಡ್ತಾಯಿದ್ದೀನಿ ಸರ್, ಕೈ ನಡುಗ್ತಾ ಇದೆ ನನಗೆ. ಅಣ್ಣವ್ರೆ ಯಾಕ್ರಿ ಒದ್ದಾಡ್ತೀರ, ಇಡ್ರಿ ನಿಧಾನ ಇದೆ. ಆವಾಗ ಚಾಕ್ ಪೀಸಲ್ಲಿ ಬರೆಯುವಾಗ ಉರುಬಿಟ್ಟು ಮಾಡಬೇಕು. ನಮಗೆ ಫಸ್ಟೆಲ್ಲ ಮಾಡಿದ್ದೀನಿ ಗೊತ್ತಿದೆ, ಬಟ್ ಅಣ್ಣವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ, ಮರಿತಾ ಇದ್ದೀವಿ.
ಆ ಎಕ್ಸೈಟ್ಮೆಂಟಲ್ಲಿ ಕೆಲಸನೇ ಮರಿತಾ ಇದ್ದೀರಿ,
ಹೊಡೆದು ಕ್ಲಾಪ್ ಬೋರ್ಡ್ ಕ್ಲೋಸ್ ಇದ್ದಾಗ ಏನು ಮಾಡಬೇಕು, ಕ್ಲಾಪು ಇಲ್ಲಿ ಮೇಲೆ ಇವಾಗ ಇದು ಇರುತ್ತಲ್ಲ ಸರ್, ಇದು ಇರಲ್ಲ ಮೇಲೆ, ತಲೆ ಮೇಲಿರಲ್ಲ, ನಂಬರ್ ಮಾತ್ರ ತಲೆ ಕ್ಲೋಸ್ ಇದ್ದಾಗ ಇಳಿಸ್ಬಿಟ್ಟು ಕ್ಲಾಪ್ ಕೊಡಬೇಕು, ಇಳಿಸ್ಬಿಟ್ಟು ಹೊಡಿಬೇಕು, ಆ ಕ್ಲಾಪ್ ಬರಬೇಕು, ಆ ಸೌಂಡು ಸಿಂಕ್ ಆಗಬೇಕು. ಅಂಥದ್ರಲ್ಲಿ ಹಿಂಗೆ ಹೊಡೆದು ಜೋರು ಹೊಡೆದ್ಬಿಟ್ಟೆ, ಆ ಚಾಕ್ ಪೀಸ್ ಹೊಡ್ಸಿರ್ಲ ಎಲ್ಲ ಇದೆಲ್ಲ ಇದಾಗ್ಬಿಡ್ತು ಎಲ್ಲ.
ಡಸ್ಟ್ ಎಲ್ಲ.
ಹಾಂ, ಆಮೇಲೆ ಎಲ್ಲ ಬೈದೈ ಅದು ಇದು ಮಾಡಬೇಕು ಹಾಗೆ ಹೇಗೆ ಅಂತೆಲ್ಲ ಹೇಳಿದ್ರು. ಸೊ ಅಲ್ಲಿಂದ ನನಗೆ ಆಲ್ರೆಡಿ ಕೆಲಸ ಕಲ್ತ್ಬಿಟ್ಟಿದ್ನಲ್ಲ, ಆರಾಮಾಗಿ ಮಾಡ್ತಿದ್ದೆ ನಾನು.
ಸರ್ ಒಂದೇ ನಿಮಿಷ, ನಾನು ಇದನ್ನ ಕೇಳೋದು ಮರ್ತೆ. ಈಗಿನ ಕಾಲದವರು ಸೆಟ್ಸಲ್ಲಿ ಹೀರೋಗಳು ಹಂಗಿರ್ತಾರೆ ಹಿಂಗಿರ್ತಾರೆ ಅಂದರೆ, ನಿಮ್ಮ ಕಾಲದಲ್ಲಿ ಅಣ್ಣವರೆಲ್ಲ ಹೆಂಗಿರ್ತಾಯಿದ್ರು ಸೆಟ್ಟಲ್ಲೆಲ್ಲ ಹೆಂಗಿರ್ತಿದ್ರು?
Super sir, super sir,
ಅಂದರೆ ಡೌನ್ ಟು ಅರ್ಥ ಎಲ್ಲರ ಜೊತೆ
super sir. ಅವ್ರ ಥರ ವ್ಯಕ್ತಿನ ನೀವು ನೋಡೋಕ್ಕೆ ಸಾಧ್ಯನೇ ಇಲ್ಲ ಸರ್. ಇರ್ಬೋದು, ಯಾರ್ಯಾರೋ ಇರ್ಬೋದು, ನಾನು ಅನುಭವಿಸ್ತಿರೋದು, ನಾನು ಅವ್ರ ಜೊತೇಲಿ ಇದ್ದಿದ್ದು, ಅವ್ರ ಥರ ವ್ಯಕ್ತಿನ ನಾನು ನೋಡೋಕ್ಕೆ ಸಾಧ್ಯನೇ ಇಲ್ಲ ಸರ್. ಡೌನ್ ಟು ಅರ್ತ್ ಅಂತ ನೀವೇನು ಹೇಳ್ತೀರಾ, ಅವರು ಸೆಟ್ಟಿಗೆ ಬರ್ತಾ ಇದ್ದಂಗೆ ಎಲ್ರಿಗೂ ಅದೇನೋ ಸ್ಫೂರ್ತಿ ಬಂದ್ಬಿಡುತ್ತೆ ಸರ್ ಪ್ರತಿಯೊಬ್ಬರಿಗೂ.
ಹಾಗೆ ಇದ್ರು. ಒಂದು ಒಳ್ಳೆ ವೈಬ್,
ಖುಷಿ ಹಂಗೆ ಬರ್ತಾರೆ ಸರ್, ನಗ್ತಾ ಮಾತಾಡ್ಸೋದು ಎಲ್ಲ ಫುಲ್ಲು.
ಎಲ್ರಿಗೂ ಕೈ ಮುಗಿಯೋರಂತೆ, ಚಿಕ್ಕವರಿಂದ ಹಿಡಿದು ದೊಡ್ಡವರು ತನಕ.
ಅದರಲ್ಲೂ ಏನಂದರೆ ನಾನು ಸ್ವಲ್ಪ ಕಪ್ಪಗಿರೋದ್ರಿಂದ ನಾನು ಸ್ವಲ್ಪ ಹೈಲೈಟ್ ಆಗ್ಬಿಟ್ಟೆ ಕಂಪ್ನಿಯಲ್ಲಿ.
ಓಕೆ,
ನನಗೆ ಈ ಕಲರೇ ನನಗೆ
ಅಂದರೆ ನಿಮ್ಮನ್ನು ಏನಂತ ಕರಿತಾ ಇದ್ರು ಅಣ್ಣವರು?
ಅದು ಒಂದು ತಮಾಷೆ ಸರ್. ಅದು ಅಣ್ಣಯ್ಯ ಬನ್ನಿರಿ ಇಲ್ಲಿ, ಹಂಗೆ ಹಿಂಗೆ ಹೋಗ್ರಿ ಬನ್ನಿರಿ, ನಾನು ಹೋಗು ಬಾ ಅಂತ ಯಾರು ನನಗೆ ಪ್ರೀತಿಯಿಂದ ಮಾತಾಡ್ಸ್ತಾ ಇದ್ದೆ ಇಬ್ಬರೇ ಸರ್.
ಯಾರಿಗೂ ಏಕವಚನದಲ್ಲಿ ಮಾತಾಡಿದ್ದೇ ಇಲ್ಲ.
ಒಂದು ಗೋವಿಂದಣ್ಣ, ಪ್ರೀತಿ ಅಂದರೆ ಅಣ್ಣವ್ರ ಹತ್ರ ಪ್ರೀತಿ ಇಲ್ಲ ಅಂತಲ್ಲ, ಅವರು ಹೋಗೋ ಬರೋ ಅಂತ ಇದ್ದು. ಅಕ್ಕ, ಹೌದು ಅಕ್ಕ, ಅವರಿಬ್ಬರು ಅಣ್ಣಯ್ಯ ಬರಲ್ಲಿ ಹೋಗೋರು, ಇವ್ರು ಮಾತ್ರ ಬನ್ನಿರಿ ಇಲ್ಲಿ ಅಂತ ಹೇಳ್ತಾಯಿದ್ರು ನನಗೆ.
ಪಾರ್ವತಮ್ಮ ಅವರು.
ಒಂದು ಫೈನ್ ಡೇ ಹೇಳಿದ್ರು ನನಗೆ, ಏನು ರೀ ಅನ್ಯಾಯ ಇದೆ. ಅವಾಗ ಯಾವುದು ಅನುರಾಗ ಅರಳಿತು ಮಾಡುವಾಗ, ದೇವತಾ ಮನುಷ್ಯ ಮಾಡುವಾಗ, ನಾವು ಅನುರಾಗ ಅರಳಿತು ಮಾಡುವಾಗ, ಹಾಂ, ಇಡೀ ಕರ್ನಾಟಕ ನನ್ನ ಅಣ್ಣ ಅನ್ನತ್ತೆ, ನಾನು ನಿಮ್ಮನ್ನು ಅಣ್ಣಯ್ಯ ಅನ್ಬೇಕಿಲ್ರಿ, ಯಾವುದ್ರಿ ನಾನು ತಮ್ಮಯ್ಯ ಅಂತಲೇ ಕರೆಯೋದು ನಾನು.
ನೀವು ಅದಕ್ಕೂ ಕೆಲಸ ಮಾಡಿದರೆ ಅನುರಾಗ ಆಗುತ್ತೆ. ಓಕೆ. ಹಾಂ, ನಾನು ನಿಮ್ಮನ್ನು ಹಾಂ
ಆಮೇಲೆ ಕಪ್ಪಿರೋದ್ರಿಂದ ನಾನು ಹೈಲೈಟ್ ಆದೆ ಅಂತ ನಿಮಗೆ ಅದೇ ಅದೃಷ್ಟ ನನಗೆ.
ಓಕೆ.
ಪ್ರತಿಯೊಂದು ಇವರು ಅಣ್ಣಯ್ಯನ ಸ್ವಲ್ಪ ಲೈಟ್ ಜಾಸ್ತಿ, ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡ್ತಾಯಿದ್ದೆ ಅಣ್ಣ ಅವ್ರ ಜೊತೆ, ಅದೊಂದು ಆಸೆ ನನಗೆ. ಅಣ್ಣಯ್ಯನಿಗೆ ಒಂದು ಲೈಟ್ ಜಾಸ್ತಿ ಹಾಕ್ರೆ ಹಾಗೆ ಹೇಗೆ ಅಂತ. ಈ ಕಣ್ಣನ್ ಅಂತ ಒಬ್ಬರು ಕ್ಯಾಮ್ರಾಮನ್ ಇದ್ದಾರೆ, ಅವರು ಅಷ್ಟೇ ಜಾಸ್ತಿ ರೇಗ್ಸೋರು ನನಗೆ. ಅಣ್ಣಯ್ಯನ ಸ್ವಲ್ಪ ಜಾಸ್ತಿ ಲೈಟ್ ಹಾಕೋ ಹಾಗೆ ಹೇಗೆ ಅಂತ ಹೇಳ್ತಾಯಿದ್ರು, ಅಣ್ಣ ಅವರು ಮಾಡ್ತಾಯಿದ್ರು. ಶ್ರುತಿ ಸೇರಿದಾಗೆ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೀನಿ ನಾನು ಫೋಟೋಗ್ರಾಫರಾಗಿ, ನೀವು ನೆನಪಿರ್ಬೋದು. ಡೈರೆಕ್ಟ್ರು ರಾಜಶೇಖರು, ಕಣ್ಣನ್ನು ಎಲ್ಲರೂ ರಾಜ್ಕುಮಾರ್ ಅವ್ರನ್ನ ನೋಡೋದಕ್ಕೆ ಅಂತ ಬರ್ತಾರೆ ಅಲ್ಲಿ.
ಓಕೆ, ಅದೊಂದು ಡಾಕ್ಯುಮೆಂಟ್ರಿ ಇದೆ, ವೈಟ್ ಆ್ಯಂಡ್ ವೈಟ್ ಡಾಕ್ಯುಮೆಂಟ್ರಿ ಇದೆ.
ಅದರಲ್ಲಿ ಫೋಟೋಗ್ರಾಫರ್ ವೈಟ್ ಆ್ಯಂಡ್ ವೈಟ್ ಆಗ್ತದೆ ನಾನು.
ಓಕೆ. ಹಾಂ,
ಒಂದು ಸ್ಟಾಪ್ ಬ್ಲಾಕ್ ಶಾಟ್ ಇದೆ, ಎಲ್ಲರೂ ಲಾಸ್ಟ್ಗೆ ನಾನಲ್ಲಯ್ಯ ನೀವು ಮಿಸ್ಟೇಕ್ ಮಾಡಿದರೆ ನಿಜವಾಗಿ ನೀವು ಹೀರೋಗಿ ಹುಡ್ಕೊಂಬಂದು ನೋಡಿ ಇವ್ರನ್ನ ಅಂತೇಳಿ ಉಮೇಶ್ ಅಣ್ಣನ ತೋರಿಸ್ತಾರೆ.
ಓಕೆ.
ಅದು ನೋಡ್ಬಿಟ್ಟು ಹೌದಾ ಅಂದ್ಬಿಟ್ಟು ಒಬ್ಬೊಬ್ಬರೇ ಮಾಯ ಆಗ್ಬೇಕು, ಟಕ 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 ಅಂತ ಮಾಯ ಆಗ್ಬೇಕು. ನಾನು ಇನ್ನೂ ಹೋಗೇ ಇರಲ್ಲ, ಮಾಯ ಆಗಿರಲ್ಲ. ಅಣ್ಣ ರಿಲ್ಯಾಕ್ಸ್ ಆಗಿಬಿಡ್ತಾರೆ. ಏ ಕಟ್ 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 ಅಂತ ಹೇಳ್ಬಿಟ್ಟು ಡೈರೆಕ್ಟ್. ಯಾಕೆ ಅಂದ್ರೆ ಅಣ್ಣ ಅಣ್ಣಯ್ಯ ಹೋಗೇ ಇಲ್ಲ ಅಷ್ಟರಲ್ಲಿ ನೀವು ರಿಲ್ಯಾಕ್ಸ್ ಆಗಿಬಿಟ್ರಿ ಅಂತ. ಹೌದಾ ರೀ, ನಿಜವಾಗ್ಲೂ ನೀವು ಇಲ್ಲಿರೋದು ವರ್ಕ್ ಗೊತ್ತಾಗಲಿಲ್ಲ ರೀ ನನಗೆ, ಕಾಣಿಸ್ಲಿಲ್ಲ ರೀ ಅಂದ್ಬಿಟ್ಟು ಇಡೀ ಸೆಟ್ಟೆ ಗೊಳ್ಳ ತನಕ ಬಿಡ್ತು. ಏ ದೇವರಣೆ ಕಾಣಿಸ್ಲಿಲ್ಲ ರೀ ನೀವು. ಮತ್ತೆ ಇನ್ನೊಂದು ಸೆಟ್ ಆ ಥರ ಪ್ರತಿನಿತ್ಯ ಒಂದೊಂದು ತಮಾಷೆ ಮಾಡೋರು ನಾನು ಬ್ಲ್ಯಾಕ್ ಇರೋದು.
ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಇತ್ತು ರಾಜ್ಕುಮಾರ್ಗೆ.
ನನಗೆ ಅದು ಹೇಳ್ದಲ್ಲ ಸರ್, ನನಗೆ ದೇವರು ಸರ್, ನನಗೆ ಅವರು ದೇವರು, ಅಂಥವ್ರ ಹತ್ರ ನಾನು ಕೆಲಸ ಮಾಡಿದ್ದ ಅನುಭವ ಸರ್.
ಅಭಿಮಾನಿಯಾಗಿ ಅವರನ್ನು ನೋಡಬೇಕು ಅಂತ ಅಪೇಕ್ಷೆ ಪಟ್ಟವರು ಇವತ್ತು ಅವ್ರ ಜೊತೆಗೆ ಕೆಲಸ ಮಾಡುವಂತಹ ಭಾಗ್ಯ ಸಿಕ್ತು, ಕೆಲಸ ಮಾಡ್ಕೊಂಡ್ಬಂದ್ರಿ. ನಾನೇ ಸ್ವತಃ ಡೈರೆಕ್ಟರ್ ಆಗಬೇಕು ಅಂತ ಅನಿಸಿದ್ದು ಯಾವಾಗ? ಅಂದರೆ ಈ ಅಸೋಸಿಯೇಟು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೋ ಡೈರೆಕ್ಟರ್ ಕೆಲಸ ಮಾಡಿದ್ದು ಸಾಕು, ನನ್ನದೇ ಡೈರೆಕ್ಷನಲ್ಲಿ ಒಂದು ಸಿನಿಮಾ ಬರಬೇಕು, ನಿರ್ದೇಶಕ ಅಣ್ಣಯ್ಯ ಪಿ ಅಂತ ಹೆಸರು ಬರಬೇಕು ಅಂತ ಅನಿಸಿದ್ದು ಯಾವಾಗ?
ಸರ್ ಅದು ನಾನು ಇನ್ನೂ ಅಸೋಸಿಯೇಟ್ ಆಗಿರಲಿಲ್ಲ. ಸುಮಾರು ಆಸೆಗೊಬ್ಬ ಮೀಸೆಗೊಬ್ಬ ಟೈಮಲ್ಲಿ ಶಿವರಾಜ್ ಕುಮಾರ್ ಅವ್ರದ್ದು ಶ್ರುತಿ ಫಸ್ಟ್ ಎಂಟ್ರಿ, ಶ್ರುತಿ ತಂಗಿ ಕ್ಯಾರೆಕ್ಟ್ರ್ ಮಾಡಿದರು.
ಶಿವರಾಜ್ ಕುಮಾರ್ ತಂಗಿ ಶಿವರಾಜ್ ಕುಮಾರ್
ಅದರಲ್ಲಿ ಆ ಸಿನಿಮಾಗೆ ಒಬ್ಬ ಅಸೋಸಿಯೇಟ್ನ ಹುಡುಕ್ತಾ ಇದ್ದಾರೆ. ನಾನು ಆಲ್ರೆಡಿ ಒಂದು 10 ಸಿನಿಮಾವರೆಗೂ ನಾನು ಕ್ಲಬ್ ಆಗಿ ಮಾಡಿದ್ದೀನಿ. ಇನ್ನೂ ನನಗೆ ಅಸೋಸಿಯೇಟಾಗಿ ಚಾನ್ಸ್ ಸಿಕ್ಕಿಲ್ಲ. ಸೆಕೆಂಡ್ ಅಸಿಸ್ಟೆಂಟು ಗಜಪತಿ ಗರ್ವಭಂಗ ಅದೆಲ್ಲ ಸೆಕೆಂಡ್ ಅಸಿಸ್ಟೆಂಟಾಗಿ ಬಂದಾಯಿತು.
ಅಸೋಸಿಯೇಟ್ ಆಗಿಲ್ಲ.
ಅಸೋಸಿಯೇಟ್ ನಾನು ಯಾಕೆ ಆಸೆ ಪಡಲಿಲ್ಲ, ಡೈರೆಕ್ಟರ್ ಆಗಬೇಕಂತ ಯಾಕೆ ಆಸೆ ಪಡಲಿಲ್ಲ ಅಂದರೆ ನನಗೆ ಇಂಗ್ಲೀಷ್ ನಾಲೆಡ್ಜ್ ಇಲ್ಲ, ಓದಿಲ್ಲ ನನಗೆ.
ಅದೊಂದು ಮನಸ್ಸಲ್ಲಿ ಕೊರಿತಾ ಇತ್ತು. ಅಕಸ್ಮಾತ್ ಏನಾದ್ರು ಅಸೋಸಿಯೇಟ್ ಆಗ್ಬಿಟ್ರೆ ಇಂಗ್ಲೀಷ್ ಡೈಲಾಗ್ ಎಲ್ಲ ಹೇಳ್ಕೊಡ್ಬೇಕಲ್ವಾ, ಅಕಸ್ಮಾತ್ ಏನಾದ್ರು ಅವಮಾನ ಆಗ್ಬಿಡ್ತೈತೆ, ಅದೊಂದು ಕೊರಗಿತ್ತು ನನಗೆ.
ಟ್ರಾನ್ಸ್ಲೇಷನ್ ಮಾಡಬೇಕು.
ಒಂದು ದಿವಸ ಗೋವಿಂದರಾಜ್ ಅವರು, MS Rajashekhar ಅವರು ಡೈರೆಕ್ಟ್ರು, ಗೊತ್ತಲ್ಲ MS Rajashekhar ತುಂಬ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳು ಕೊಟ್ಟಂಥ ವ್ಯಕ್ತಿ. ಅವರು ನೆಕ್ಸ್ಟ್ ಪಿಕ್ಚರ್ಗೆ ಡೈರೆಕ್ಷನ್ ಮಾಡ್ತಿದ್ರು. ನಾನು ಹಿಂದೆ ಕುತ್ಕೊಂಡು ಹೋಗ್ತಾಯಿದ್ದೀನಿ. ಅವರು ತಮಾಷೆ ಕೇಳಿದ್ರು ರಾಜಶೇಖರ್ ಅವರು, ಏ ಒಬ್ಬರು ಅಸೋಸಿಯೇಟ್ ಬೇಕಲ್ಲ ಈಗ, ರಾಮಮೂರ್ತಿ ಅವರಿಲ್ಲ, ಅವರು ಡೈರೆಕ್ಟ್ರ್ ಆಗ್ಬಿಟ್ರು, ಯಾರೂ ಇಲ್ಲ, ಯಾರಿಗಾನ ಒಬ್ರಿಗೆ ಹೇಳೋ ಹಾಗೆ ಹೇಗೆ ಅಂತ ಹೇಳ್ತಾರೆ. ನಾನು ಅಣ್ಣ ಅವ್ರು ತೊಗೊಳ್ಬೋದು, ಅಣ್ಣ ಇವ್ರು ತೊಗೊಳ್ಬೋದು ಅಂತೆಲ್ಲ ಹೇಳ್ತಾಯಿದ್ದೆ. ಡೈರೆಕ್ಟ್ರು ಒಂದು ಕೊಟ್ಟರು ನನಗೆ, ನನ್ನ ಮಗನೇ ಇನ್ನೂ ಎಷ್ಟು ದಿನ ಬೇಕು ನೀನು ಅಸೋಸಿಯೇಟ್ ಆಗಿ, ಇನ್ನೂ ಕ್ಲಬ್ ಬಾಯಾಗೆ ಸಾಯ್ಬೇಕಂತಿದ್ಯಾ, ನೀನು ಮಾಡು.
ಎಷ್ಟು ಸಿನಿಮಾ ಮಾಡಿದ್ರಿ ಅವಾಗ?
ಆಗಲೇ 10-12 ಸಿನಿಮಾ ಆಗೋಗ್ಬಿಟ್ಟಿತ್ತು.
ಓಕೆ, ಹಾಂ,
ಆವಾಗ ಬೈದರು, ನಿನ್ನೆ ಅಸೋಸಿಯೇಟಾಗಿ ತೊಗೊಳ್ಬೇಕಂದ್ರೆ ಡಿಸೈಡ್ ಮಾಡಿದ್ವಿ, ಏನೋ ಕೆಲಸ ಮಾಡೋಂತ. ಸಾರ್ ನನಗೆ ಇಂಗ್ಲೀಷ್ ಡೈಲಾಗ್ ಬರಲ್ವಲ್ಲ ಸಾರ್ ಅಂತ. ಇದೇ ಗೋವಿಂದರಾಜ್ ಅವರು ಹೇಳಿದ್ರು, ಏಯ್ ಅಣ್ಣ ಅವ್ರು ಓದಿದ್ರೇನೋ ಮಾಡಲಿಲ್ವನೋ, ಇಂಗ್ಲೀಷ್ ಡೈಲಾಗ್ ಇದ್ದರೆ ಬೇರೆ ಯಾರಾದರೂ ಹೇಳ್ಕೊಡ್ತಾರೆ, ಡೈರೆಕ್ಟ್ರುಗಳು ಅವ್ರು ಹೇಳ್ಕೊಡ್ತಾರೆ, ನೀನು ಕೆಲಸ ಮಾಡು ಅಂತೇಳಿ ಹುರಿದುಂಬಿಸಿದ್ರು ಅವರಿಬ್ಬರು. ಇವತ್ತು ಗೋವಿಂದಣ್ಣ ಇದ್ದಾರೆ, ಹುರಿದುಂಬಿಸಿದ್ರು. ಅದಾದಮೇಲೆ ಅಸೋಸಿಯೇಟಾಗಿ ಆಸೆಗೊಬ್ಬ ಮೀಸೆಗೊಬ್ಬದಿಂದ ಸುಮಾರು ಸಿನಿಮಾ ಅಸೋಸಿಯೇಟಾಗಿ ಕೆಲಸ ಮಾಡಿದೆ. ಅದಾದಮೇಲೆ ಡೈರೆಕ್ಷನ್ ನಾನು ಮಾಡಬೇಕು ಅಂತ ಆಸೆ ಯಾವಾಗ ಬಂತಂದರೆ, ಹೊರಗಡೆ ಬಂದಾದಮೇಲೆ, ಅಣ್ಣವ್ರ ಕಂಪ್ನಿಯಿಂದ ಹೊರಗಡೆ ಬಂದಾದಮೇಲೆ ತುಳಸಿ ಸೀರಿಯಲ್ ಮಾಡ್ತಿದ್ದೆ. ನಮ್ಮ ರಾಜ್ಕುಮಾರ್ ಅಂತ ಒಬ್ಬ ಇದ್ದಾನೆ ಗೊತ್ತಾ ಈಗ, ನಮ್ಮ ದೊಡ್ಡ ಪ್ರೊಡ್ಯೂಸರು, ಇವಾಗ ಶಿವಣ್ಣ ಅವ್ರಿಗೆ ಮ್ಯಾನೇಜರು, ಅವ್ರು ಇನ್ಚಾರ್ಜ್ ಎಲ್ಲ ಅವರು ದೊಡ್ಡ ಪ್ರೊಡ್ಯೂಸರು ರಾಜ್ಕುಮಾರ್. ಅವನು ನಾನು ತುಂಬ ಕ್ಲೋಸು.
ಓಕೆ. ಅವ್ರು ಅವಾಗ ಸೀರಿಯಲ್.
ಅವ್ರ ಸೀರಿಯಲ್ ಕೆಲಸ ಮಾಡ್ತಿದ್ದೆ. ಆವಾಗ ನಮ್ಮ ಗೋವಿಂದಣ್ಣ ಅವರು ನನಗೆ ಫೋನ್ ಮಾಡಿದ್ರು, ಬಾ ಇಲ್ಲಿ ಮನೆಗೆ ಮಾತಾಡಬೇಕು ಅಂತೇಳಿ. ಗೋವಿಂದರಾಜು ಇವರು BN Gangadhar ಅವರು ಒಂದು ಸಿನಿಮಾ ಡೈರೆಕ್ಷನ್ ಮಾಡ್ತಾಯಿದ್ದಾರೆ, ನೀನು ಡೈರೆಕ್ಷನ್ ಮಾಡು ಅಂತ ಹೇಳಿದ್ರು. ಅದಕ್ಕಿಂತ ಮುಂಚೆ ನನ್ನ ಕ್ಲೋಸ್ ಫ್ರೆಂಡ್ಸ್ಗಳೆಲ್ಲ ಒಂದು ಸ್ಮಾಲ್ ಬಡ್ಜೆಟಲ್ಲಿ ಒಂದು ಸಿನಿಮಾ ಮಾಡಿಕೊಡು ಅಂತೆಲ್ಲ ಹೇಳಿದರು.
ಓಕೆ, ಅಂದರೆ ನಿಮ್ಮ ಗೆಳೆಯರ ಬಳಗನೇ, ಅವರೇ ಪ್ರೊಡ್ಯೂಸರ್ಸು.
ಎಲ್ಲ ನಾನು ನಾಟಕ ಆವಾಗ ಡೈರೆಕ್ಷನ್ ಮಾಡ್ತಾಯಿದ್ದೆ, ಶ್ರೀಕೃಷ್ಣ ಸಂಧಾನ ಅಂತೇಳಿ, ಕಾಮಿಡಿ, ಔಟ್ ಆ್ಯಂಡ್ ಔಟ್ ಕಾಮಿಡಿದು. ಸರಿ, ಅಷ್ಟರಲ್ಲಿ ಅವ್ರದ್ದು ಫೋನ್ ಬಂತು. ನಾನು ಫಸ್ಟು ಕೃಷ್ಣ ಸಂಧಾನ ಚೂಸ್ ಮಾಡಿಕೊಂಡು ಆಮೇಲೆ ವರ್ಕ್ ಮಾಡಿಕೊಡ್ತೀನಿ ಸರ್, ಇದು ಒಂದೇ ಒಂದು ಶೆಡ್ಯೂಲ್, 15 ದಿನ ಶೂಟಿಂಗ್ ಅಷ್ಟೇ ಅಂಥೇಳಿ ಅದಕ್ಕೆ ಹೋದೆ ನಾನು. ಅದು ಮುಗಿಸ್ಕೊಂಡು ರಾಮಸ್ವಾಮಿ ಕೃಷ್ಣಸ್ವಾಮಿ ಅಂತೇಳಿ BN Gangadhar ಅವ್ರ ಪ್ರೊಡ್ಯೂಸರ್, ಅದು ಮುಗಿಸಿದೆ ನಾನು. ಅದು ಉರ್ದಿಂಬಿಸಿದ್ದು ಗೋವಿಂದಣ್ಣ ಅವರೇ, ವರ್ಕ್ ಮಾಡು ನೀನು ಅಂತ ಹೇಳಿದ್ರು.
ವೀಕ್ಷಕರೇ, ಒಟ್ಟಾರೆಯಾಗಿ ಇದು ಅಣ್ಣಯ್ಯ ಪಿ ಅವರು ಅಂದರೆ ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ, ನೇಕಾರರ ಕುಟುಂಬದಲ್ಲಿ ನೇಕಾರ ವೃತ್ತಿಯನ್ನು ಮಾಡ್ತಾ ಅಣ್ಣ ಅವರ ಮೇಲೆ ಅಭಿಮಾನವನ್ನು ಹೊಂದಿ ಅಣ್ಣ ಅವರನ್ನು ನೋಡಬೇಕು ಅಂತ ಹರಸಾಹಸವನ್ನು ಪಟ್ಟು, ತದನಂತರದಲ್ಲಿ ಅಣ್ಣ ಅವರು ನೋಡಿ ಅವ್ರ ಜೊತೆಗೆ ಕ್ಲ್ಯಾಪ್ ಬಾಯ್ ಕೆಲಸ ಮಾಡಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ತದನಂತರದಲ್ಲಿ ನಿರ್ದೇಶಕರಾಗಿ ಯಾವ ರೀತಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು ಅನ್ನುವಂತಹ ಕತೆ. ಇನ್ನು ಮುಂದಿನ ಎಪಿಸೋಡಲ್ಲಿ ಯಾವ್ಯಾವ ಸಿನಿಮಾಗಳನ್ನು ಡೈರೆಕ್ಷನ್ ಮಾಡಿದರು, ಡೈರೆಕ್ಷನ್ ಎಷ್ಟು ಕಷ್ಟ ಆಯಿತು ಮತ್ತು ಅವರು ಗೆದ್ದಂತಹ ಅವಾರ್ಡ್ಗಳೇನು, ಅದೆಲ್ಲವನ್ನೂ ಬಹಳ ಕೇಳ್ತಾ ಹೋಗೋಣ. ಅವರು ವರ್ಕ್ ಮಾಡಿದಂತಹ one of the best cinema Cyanide, ಸತ್ಯಾಧಾರಿತ ಘಟನೆಯ ಮೇಲೆ ಅವರು ಯಾವ ರೀತಿಯಾಗಿ ವರ್ಕ್ ಮಾಡಿದರು, ಆ ಸಿನಿಮಾ ಎಷ್ಟೆಲ್ಲ ಕಷ್ಟಪಟ್ಟು ಆ ಸಿನಿಮಾವನ್ನು ಮಾಡಿದರು ಅನ್ನುವಂಥದ್ದನ್ನು ಮುಂದಿನ ಎಪಿಸೋಡಲ್ಲಿ ನೋಡೋಣ. ಒಟ್ಟಾರೆಯಾಗಿ ಇದು ಸಮಗ್ರ ನ್ಯೂಸ್ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸಮಗ್ರ ನ್ಯೂಸ್. ನಮಸ್ಕಾರ.